28 ವರ್ಷದಲ್ಲಿ 56 ವರ್ಷ ಆಳದಂತ ಒಂದು ಪಕ್ಷ ಯಾವತ್ತೂ ದೇಶದ ಅಭಿವೃದ್ಧಿಗೋ, ದೇಶದ ಉದಯಕ್ಕೋ, ದೇಶದ ಸ್ವಾಯತ್ತೆಗೋ, ದೇಶ ಇಡೀ ಪ್ರಪಂಚದಲ್ಲಿ ಏಕಸ್ವಾಮ್ಯತೆಯಿಂದ ಬಲಿಷ್ಠವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ನಿಲ್ಲಬೇಕು ಅನ್ನುವಂಥ ಯಾವ ಆಶಯವನ್ನು ಕೂಡ ಈ ಸುದೀರ್ಘವಾಗಿ ಆಳದಂತ ಸ್ವಾತಂತ್ರ್ಯವನ್ನೇ ಈ ದೇಶಕ್ಕೆ ತಂದುಕೊಟ್ಟವರು ನಾವು ಅನ್ನುವಂಥ ಹಕ್ಕು ಬಾಧ್ಯತೆಯನ್ನ ಚಲಾಯಿಸುವ ಪಕ್ಷ ಯೋಚನೆನೇ ಮಾಡಿರಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಈ ದೇಶದ ಒಂದು ಅಸ್ಮಿತೆಯನ್ನ ಪುನರುಜ್ಜೀವನಗೊಳಿಸುವಂತ ಅದ್ಭುತವಾದಂತ ಕೆಲಸ ಅಲ್ಲಿ ಆದದ್ದನ್ನ ನಾವು ಕಾಣ್ತೀವಿ. ಅದು ಅಣು ಪರೀಕ್ಷೆ ಇರಬಹುದು, ಪಾಕಿಸ್ತಾನದೊಟ್ಟಿಗೆ ಒಂದು ಸಂಬಂಧವನ್ನ ಬೆಳೆಸಬೇಕು ಅನ್ನುವ ಆತ್ಯಂತಿಕ ಆಸೆಯಿಂದ ಮಾಡಿದಂಥ ಬಸ್ ಪ್ರಯಾಣ ಇರ್ಬೋದು, ಹೈವೇಗಳ ಅಭಿವೃದ್ಧಿ ಇರ್ಬೋದು. 23 ಪಕ್ಷಗಳನ್ನ ಒಟ್ಟಿಗೆ ಇಟ್ಟುಕೊಂಡು ಕೂಡ ದೇಶದಲ್ಲಿ ಅಭಿವೃದ್ಧಿಯ ಒಂದು ನಾಗಾಲೋಟವನ್ನ ತನ್ನ ಅಲ್ಪ ಸಮಯದಲ್ಲಿ ದಾಖಲಿಸಿದ್ದಿದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಮತ್ತೆ ಕಾರ್ಗಿಲ್ ಯುದ್ಧದಂತ ಯುದ್ಧವನ್ನ ಎದುರಿಸಿಯೂ ಅಮೆರಿಕದ ಹಿರಿಯಣ್ಣನಿಗೆ ಕುತ್ತಿಗೆ ಹಿಡಿದು ತಪರಾಕಿ ಕೊಟ್ಟಂತ ಧೀಮಂತಿಕೆ ದಾಖಲಾದದ್ದು ಅಟಲ್ ಬಿಹಾರಿ ವಾಜಪೇಯಿ. ಸ್ವತಃ ಕಾಂಗ್ರೆಸ್ಸಿನ ನಿಶಕ್ತ ಪ್ರಜ್ಞೆ, ನಿರ್ವಾತ ಪ್ರಜ್ಞೆ, ಕೇವಲ ಮತಚೋರಿ, ಕೇವಲ ಮೋದಿಯವರ ವೈಯಕ್ತಿಕವಾದಂಥ ನಿಂದನೆ, ಕೇವಲ ಬಿಜೆಪಿಯನ್ನ ದೂಷಿಸುವಿಕೆ, ಹಿಂದುತ್ವದ ಮೇಲಿನ ದಾಳಿ, ಸನಾತನ ಧರ್ಮದ ಮೇಲಿನ ದಾಳಿ, ನಮ್ಮ ನಂಬಿಕೆ, ನಮ್ಮ ಆದರ್ಶ, ನಮ್ಮ ಆಚರಣೆ, ನಮ್ಮ ಆರಾಧನಾ ಸಂಸ್ಕೃತಿ ನಿರಂತರವಾಗಿ ಅದರ ಮೇಲೆ ದಾಳಿ. ನಮಸ್ತೆ, B Ganapathi News ಚಾನೆಲ್ಗೆ ಸ್ವಾಗತ. ನಿನ್ನೆ ನಡೆದಂಥ ಬಿಹಾರ್ ಚುನಾವಣೆಯ ಮತದಾನದಲ್ಲಿ ಬಹುಶಃ ಒಂದು ಇತಿಹಾಸದ ಬಹಳ ದೊಡ್ಡ ಒಂದು ಘಟ್ಟವನ್ನ, ದಾಖಲೆಯನ್ನ ಈ ದೇಶ ಕಂಡಿದೆ. 2010ರಲ್ಲಿ ಇಂಥದ್ದೇ ಒಂದು ಪ್ರಚಂಡ ಗೆಲುವಿನ ಸುನಾಮಿಯನ್ನ ಬಿಹಾರ ನೋಡಿತ್ತು. ಈಗ 2025ರಲ್ಲಿ NDA ಕೂಟದ ಐತಿಹಾಸಿಕ ವಿಜಯವನ್ನ ಭಾರತ ಅತ್ಯಂತ ಧನ್ಯತೆಯಿಂದ ಎದುರು ನೋಡಿದೆ. ಹಾಗಾದರೆ ಬಿಹಾರದ ಎಲೆಕ್ಷನ್ನಿನ ಈ ಫಲಿತಾಂಶ ಕೇವಲ ನಿತೀಶ್ ಕುಮಾರ್ ಮತ್ತು ಮೋದಿ ನಿಮೋ ಸುನಾಮಿಯೇ ಅಥವಾ NDA ಗಠಬಂಧನದ ಒಂದು ಅತ್ಯುತ್ತಮವಾದಂಥ ಸಮ್ಯಕ್ ಸಾಧನೆಯೇ ಅನ್ನುವಂಥ ಪ್ರಶ್ನೆ ಬಂದಾಗ, ನಿತೀಶ್ ಕುಮಾರ್ ಅವರ ಆಡಳಿತದ ಮತ್ತು ಅವರ ವ್ಯಕ್ತಿತ್ವದ, ಅವರ ಸೈದ್ಧಾಂತಿಕವಾದ ಭಿನ್ನತೆಯ ಮಧ್ಯೆಯೂ ಕೂಡ ಎಲ್ಲಿಯೂ ಕೂಡ ಜಾತಿ, ಮತ, ಧರ್ಮ ಇದರ ಪ್ರತ್ಯೇಕತೆಯನ್ನ ತೋರಿಸಿಕೊಳ್ಳದೇನೆ ಅತಿ ಹಿಂದುಳಿದವರನ್ನ ಕ್ರೋಢೀಕರಿಸಿ ಲಾಲೂ ಪ್ರಸಾದ್ ಯಾದವರ ರಾಜಕೀಯದ ಒಟ್ಟು ಲೆಕ್ಕಾಚಾರಕ್ಕೆ ಸರಿಯಾದಂಥ ಒಂದು ತಿರುಮಂತ್ರವನ್ನ 3 ದಶಕದ ತನ್ನ ರಾಜಕೀಯ ಜೀವನದಲ್ಲಿ ಕಟ್ಟಿ ಬೆಳೆಸಿದರ ಒಂದು ಫಲಶ್ರುತಿ ಇದು ಅಂತಲೂ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ವೈಯಕ್ತಿಕವಾಗಿ ಶುದ್ಧ, ಆಮೇಲೆ ಅತಿ ಹಿಂದುಳಿದವರ ಮತ್ತು ಮಹಿಳೆಯರು ನಿತೀಶ್ ಕುಮಾರ್ ಅವರ ಮತ ಬ್ಯಾಂಕ್. ಜಂಗಲ್ ರಾಜ್ಗೆ ವಿರುದ್ಧವಾಗಿ ಆ ಇಡೀ ಸಮಾಜದ ದುಷ್ಟ ಶಕ್ತಿಗಳನ್ನ ಹೆಡೆಮುರಿ ಕಟ್ಟುವ ಒಂದು ಕೆಲಸದಲ್ಲಿ ನಿರ್ಣಾಯಕವಾದಂಥ ಹೆಜ್ಜೆಯನ್ನ ತುಳಿದದ್ದು. ಅದರ ಜೊತೆಗೆ ಜೈವಿಕ ಅನ್ನುವಂಥ ಒಂದು ಸ್ವಸಹಾಯ ಸಂಘವನ್ನ ಸ್ಥಾಪಿಸಿ ಮಹಿಳೆಯರಿಗೆ ಅವರ ಅಭಿವೃದ್ಧಿಗೆ ಆರ್ಥಿಕವಾದ ಶಕ್ತಿಯನ್ನು ಒದಗಿಸಿದ್ದು. 33% ಇದ್ದಂಥ ಮಹಿಳಾ ಮೀಸಲಾತಿಯನ್ನ 50%ಕ್ಕೆ ಏರಿಸಿದ್ದು. ಒಂದು ಭ್ರಷ್ಟಾಚಾರದ ಮುಕ್ತ ಶುದ್ಧ ಆಡಳಿತವನ್ನ ಕೊಡುವ ಪ್ರಯತ್ನವನ್ನ ನಿರಂತರವಾಗಿ ಮಾಡಿದ್ದು. ವಂಶಾಡಳಿತಕ್ಕೆ ವಿರುದ್ಧವಾಗಿ ತನ್ನ ಏಕೈಕ ಮಗನನ್ನು ಕೂಡ ಮುಂಬೈಯಲ್ಲಿ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಬಿಟ್ಟು ರಾಜಕೀಯಕ್ಕೆ ಅವರನ್ನ ತರುವ ಯಾವ ಇರಾದೆಯನ್ನು ವ್ಯಕ್ತಪಡಿಸದೆ ಹೋದದ್ದು. ಅದರ ಜೊತೆಗೆ ಮೋದಿ ಮತ್ತು ಅಮಿತ್ ಶಾ ಅವರೊಟ್ಟಿಗೆ ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಒಗ್ಗೂಡಿ ಒಂದು ಸಮ್ಯಕ್ ಭಾವದಿಂದ, ಸಮಭಾವದಿಂದ ಬಿಹಾರದ ಒಟ್ಟು ಅಭಿವೃದ್ಧಿಗೆ ಶ್ರಮಿಸಿದ್ದು. ಹೀಗೆ ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ನೋಡ್ತಾ ಹೋದ್ರೆ ಅವರನ್ನ ಸುಶಾಸನ ಬಾಬು ಅಂತಲೇನೆ ಬಿಹಾರದಲ್ಲಿ ಕರೀತಾ ಇದ್ದಾರೆ. ಹಾಗಾಗಿನೇ ಆಡಳಿತ ವಿರೋಧಿ ಅಲೆ ಯಾವಾಗಲೂ ಕೆಲಸ ಮಾಡುವಂತ ಸಂದರ್ಭ ಕೂಡ ಇದ್ರು 5ನೇ ಬಾರಿ, 4 ಬಾರಿ ಅಂದ್ರೆ 5 4 20 ವರ್ಷ ಆಡಳಿತ ಮಾಡಿದ್ರು ಕೂಡ ಬಿಹಾರದ ಜನ ಅವರನ್ನ ಕೈ ಬಿಟ್ಟಿಲ್ಲ. ಅಷ್ಟೇ ಅಲ್ಲ, ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ ಅವರನ್ನ ಅತ್ಯಂತ ಐತಿಹಾಸಿಕವಾದಂತ ಒಂದು ವಿಜಯಕ್ಕೆ ನಾಂದಿ ಹಾಡಿದ್ದು, ಅವರನ್ನ ಕೈ ಹಿಡಿದು ಎತ್ತಿದ್ದು, ಒಬ್ಬ ರಾಜಕೀಯದ ಆಡಳಿತಗಾರ ಮುತ್ಸದ್ದಿತನದಿಂದ ಜನರ ಒಂದು ಏಳಿಗೆಯ ಭಾವವನ್ನ ತನ್ನ ಎದೆಯಲ್ಲಿ ತುಂಬಿಕೊಂಡು ಜನರ ಮನಸ್ಸಿನಲ್ಲಿ ಒಂದು ಸುಶಾಸನ ಬಾಬು ಅಥವಾ ಒಂದು ಭ್ರಷ್ಟಾಚಾರ ರಹಿತ ಜನಾನುರಾಗಿ ಈ ರೀತಿ ಕರೆಸಿಕೊಂಡು ಆಡಳಿತ ಮಾಡಿದಾಗ ಸುದೀರ್ಘವಾದ ಆಡಳಿತ ಇದ್ದೂ ಕೂಡ ಆಡಳಿತ ವಿರೋಧಿ ಅಲೆ ಅಥವಾ ಜನ ವಿರೋಧಿ ಅಲೆ ಹುಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಭಾರತದಲ್ಲಿ ನಿತೀಶ್ ಕುಮಾರ್ ಮತ್ತು ಮೋದಿಯವರು ಎರಡು ಕಣ್ಣುಗಳ ಹಾಗೆ ಎಲ್ಲೋ ಒಂದು ಕಡೆ ಕಂಗೊಳಿಸ್ತಾರೆ ಅಂತ ನಾವು ಭಾವಿಸ್ಬೇಕು. ಅವರ ಪಕ್ಷಾಂತರದ ಬಗ್ಗೆ ಅತ್ಯಂತ ಲೇವಡಿ ಮಾಡುವಷ್ಟು ಮಾತುಗಳು ಹುಟ್ಟುಕೊಂಡಾಗ್ಲೂ ಕೂಡ ರಾಜಕೀಯವಾಗಿ ನಿಷ್ಣಾತತೆ ಮತ್ತು ಅವರ ಆಡಳಿತದ ಒಂದು ಶುಭ್ರತೆ ಅವರನ್ನ ಯಾವ ಮಟ್ಟಕ್ಕೆ ಇವತ್ತು ಬಿಹಾರದ ಜನ ಕೈ ಹಿಡಿದಿದ್ದಾರೆ, ಮತ್ತೆ ಮುಸ್ಲಿಮರ ಮತಗಳನ್ನ ನಿರ್ಣಾಯಕವಾಗಿ ಸೆಳೆದದ್ದು ಅಂದ್ರೆ ಸಮಷ್ಟಿ ಭಾವ, ಸಮ್ಯಕ್ ಭಾವ, ಸಮಾಜದ ಎಲ್ಲ ವರ್ಗವನ್ನು ಏಕ ಮನೋಭಾವದಿಂದ ಕಂಡಂತ ಆಡಳಿತ. ಹಾಗಾಗಿ ಈ ಒಂದು ಗೆಲುವಿನಲ್ಲಿ ನಿತೀಶ್ ಕುಮಾರ್ ಅವರ ವ್ಯಕ್ತಿತ್ವ ಮತ್ತು ಆಡಳಿತ, ಅವರ ಮನೋಭಾವ ಇವೆಲ್ಲವೂ ಕೆಲಸ ಮಾಡಿರುವ ಜೊತೆ ಜೊತೆಗೆ ಮೋದಿಯವರ ಒಂದು ವ್ಯಕ್ತಿತ್ವ, ಆಡಳಿತ, ಅಭಿವೃದ್ಧಿಗೆ ಅಹೋರಾತ್ರಿ ದುಡಿಯುವಂತ ಒಂದು ನಾಯಕನ ಪ್ರಭಾವಲಯ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದೆ ಅಂತಂದ್ರೆ ನಿತೀಶ್ ಕುಮಾರ್ ಮತ್ತು ಮೋದಿಯವರ ಒಟ್ಟು ಈ ಸಂಘ ಅದು ಕಾಂಗ್ರೆಸ್ ಅನ್ನ ಚಾರಿತ್ರಿಕವಾಗಿ ಧೂಳಿಪಟ ಮಾಡಿದೆ. ಹಾಗಾದ್ರೆ ಈ ಬಿಹಾರದ ಎಲೆಕ್ಷನ್ನಿನ ಫಲಿತಾಂಶ ಇಷ್ಟನ್ನೇ ಹೇಳ್ತಾ ಇದೆಯೇ? 243ರಲ್ಲಿ BJP 89, JDU 85, LJP Paswan ಬಣ 19, HAMS 5, RLM 4, ND ಕೂಟ 34, RJD 25, Congress ಕೇವಲ 6. ಇನ್ನು ಇತರೆ ಎಲ್ಲ ಇದೆ ಬಿಡಿ. ಅಂದ್ರೆ ಕಾಂಗ್ರೆಸ್ಸಿನ ಚಾರಿತ್ರಿಕವಾದ ಸೋಲು, NDAಯ ಚಾರಿತ್ರಿಕವಾದ ಗೆಲುವು, ಇದರ ಮಧ್ಯೆ ಹಾಗಾದ್ರೆ ಈ ರಿಸಲ್ಟು, ಈ ಫಲಿತಾಂಶ ಕೇವಲ ಬಿಹಾರಕ್ಕಷ್ಟೇ ಸೀಮಿತವಾಗಿ ನೋಡಬೇಕೇ ಅನ್ನುವಂಥ ಪ್ರಶ್ನೆಯನ್ನ ನಮಗೆ ಹುಟ್ಟುಹಾಕದೆ. ಈ ಪ್ರಶ್ನೆಯ ಆಳದಲ್ಲಿ ನೀವು ವಿವೇಚನಾಶೀಲತೆಯಿಂದ ನೋಡ್ತಾ ಹೋದಾಗ, ಒಂದು ಪ್ರಜಾಪ್ರಭುತ್ವದ ದೃಷ್ಟಿಯಲ್ಲಿ ಜನತಂತ್ರ ವ್ಯವಸ್ಥೆಯಲ್ಲಿ ಒಂದು ಪಕ್ಷ ಶೃಂಗದಲ್ಲಿ ನಿಂತಿರುವುದು, ವಿರೋಧ ಪಕ್ಷ ಪಾತಾಳಕ್ಕೆ ಇಳಿಯುವುದು, ಇದು ಪ್ರಜಾಪ್ರಭುತ್ವದ ಅಸಮತೋಲನದ ಭಯಾನಕವಾದ ಚಿತ್ರ ಇದು. ಯಾಕೆಂತಂದ್ರೆ ಬಿಹಾರದ ಎಲೆಕ್ಷನ್ನಲ್ಲಿ ಇವತ್ತು ಬಂದಂತ ರಿಸಲ್ಟು ವಿರೋಧ ಪಕ್ಷವೇ ಇಲ್ಲವೇನೋ ಅನ್ನುವಂಥ ಮಟ್ಟಕ್ಕೆ ಜನ ಆಶೀರ್ವಾದವನ್ನ NDAಗೆ ಮಾಡಿದ್ದಾರೆ. ಏಕಮುಖದ ಫಲಿತಾಂಶ ಇದು. ಹಾಗಾದ್ರೆ ಹೇಗೆ, ಇದರ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ, ಬಿಹಾರದ ಈ ಫಲಿತಾಂಶ ಭಾರತದ ಭವಿಷ್ಯದ ಒಟ್ಟು ಚಿತ್ರವನ್ನ ನಿರ್ಧರಿಸ್ತದೆ, ಅದರ ಜೊತೆಗೆ ವರ್ತಮಾನವನ್ನು ನಿರ್ಧರಿಸ್ತದೆ, ಭೂತವನ್ನು ಅದು ನಿಮಗೆ ಸ್ಪಷ್ಟವಾಗಿ ಕಣ್ಣೆದುರು ಕಟ್ತದೆ. 78 ವರ್ಷದಲ್ಲಿ 56 ವರ್ಷ ಆಳದಂತ ಒಂದು ಪಕ್ಷ ಯಾವತ್ತೂ ದೇಶದ ಅಭಿವೃದ್ಧಿಗೋ, ದೇಶದ ಉದಯಕ್ಕೋ, ದೇಶದ ಸ್ವಾಯತ್ತೆಗೋ, ದೇಶ ಇಡೀ ಪ್ರಪಂಚದಲ್ಲಿ ಏಕಸ್ವಾಮ್ಯತೆಯಿಂದ ಬಲಿಷ್ಠವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ನಿಲ್ಲಬೇಕು ಅನ್ನುವಂಥ ಯಾವ ಆಶಯವನ್ನು ಕೂಡ ಈ ಸುದೀರ್ಘವಾಗಿ ಆಳದಂಥ ಸ್ವಾತಂತ್ರ್ಯವನ್ನೇ ಈ ದೇಶಕ್ಕೆ ತಂದುಕೊಟ್ಟವರು ನಾವು ಅನ್ನುವಂಥ ಹಕ್ಕು ಬಾಧ್ಯತೆಯನ್ನ ಚಲಾಯಿಸುವ ಪಕ್ಷ ಯೋಚನೆನೇ ಮಾಡಿರಲಿಲ್ಲ. ನಿರ್ವಾತ ಪ್ರಜ್ಞೆ, ಕೇವಲ ಮತಚೋರಿ, ಕೇವಲ ಮೋದಿಯವರ ವೈಯಕ್ತಿಕವಾದಂಥ ನಿಂದನೆ, ಕೇವಲ ಬಿಜೆಪಿಯನ್ನ ದೂಷಿಸುವಿಕೆ, ಹಿಂದುತ್ವದ ಮೇಲಿನ ದಾಳಿ, ಸನಾತನ ಧರ್ಮದ ಮೇಲಿನ ದಾಳಿ, ನಮ್ಮ ನಂಬಿಕೆ, ನಮ್ಮ ಆದರ್ಶ, ನಮ್ಮ ಆಚರಣೆ, ನಮ್ಮ ಆರಾಧನಾ ಸಂಸ್ಕೃತಿ ನಿರಂತರವಾಗಿ ಅದರ ಮೇಲೆ ದಾಳಿ. 87% ಇದ್ದೇವೆ ನಾವು ಹಿಂದೂಗಳು. ಆದರೆ ತುಷ್ಟೀಕರಣದ ರಾಜಕಾರಣದ ಆತ್ಯಂತಿಕ ಸ್ವರೂಪ ಯಾವ ಮಟ್ಟಕ್ಕೆ ಬಂತು ಅಂತಂದ್ರೆ, ಇಡೀ ಹಿಂದುತ್ವವನ್ನ, ಹಿಂದೂಗಳನ್ನ ಹಿಂಸಾಚಾರಿಗಳು, ಹಿಂಸಾಚಾರಿಗಳು, ಹಿಂಸಾಚಾರಿಗಳು ಅಂತ ಸದನದಲ್ಲೇ ಕಾಂಗ್ರೆಸ್ಸಿನ ಮಹಾನಾಯಕ ಉದ್ಘೋಷಿಸುವ ಮಟ್ಟಕ್ಕೆ ಹಿಂದೂಗಳನ್ನ ಅವಹೇಳನ ಮಾಡ್ತಾ ಬಂದರು. ಅಯೋಧ್ಯೆಯನ್ನ ತಡೆಯುವ ಪ್ರಯತ್ನ ಆಯಿತು, ಮಥುರಾವನ್ನ, ಜ್ಞಾನವ್ಯಾಪಿಯನ್ನ, ಪ್ರತಿಯೊಂದು ಪ್ರಕರಣದಲ್ಲಿ ವಕ್ಫ್ ತಿದ್ದುಪಡಿ ತರಬೇಕಾದ್ರೂ ಇದೇ ಕತೆ. 370ಯನ್ನ ರದ್ದು ಮಾಡಿ ದೇಶಕ್ಕೆ ಒಂದು ಅವಿಭಾಜ್ಯವಾದಂಥ ಒಂದು ಮುಕುಟವನ್ನ, ಅಥವಾ ಭಾರತದ ಒಳಗಡೆನೆ ಎರಡು ಶಾಸನ, ಎರಡು ಸಂವಿಧಾನ, ಎರಡು ಧ್ವಜ, ಇದನ್ನ 75 ವರ್ಷ ಸಹಿಸಿದೆವು. ಆ ನಂತರ ಅದನ್ನ ಜೋಡಿಸುವ ಕೆಲಸವನ್ನ ಮಾಡಿದಾಗ್ಲೂ ಕೂಡ ಅದನ್ನ ಒಡೆಯುವ ತಂತ್ರ ಕುತಂತ್ರ, ಹಿಂದೂಗಳ ಮೇಲಿನ ಮಾರಣ ಹೋಮ, ಕಾಶ್ಮೀರದ ಮಾರಣ ಹೋಮ, ಇವತ್ತಿಗೂ ಪಾಕಿಸ್ತಾನದ ಪ್ರೀತಿ, ಇವತ್ತಿಗೂ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಅಪನಂಬಿಕೆ, ಮಾತೆತ್ತಿದ್ರೆ ಚುನಾವಣೆಯ ಆಯೋಗದ ಮೇಲೆ ಆರೋಪ, ಮತಚೋರಿ. ನೀವು ಗೆದ್ದಾಗ ಎಲ್ಲವೂ ಸರಿ ಇದೆ, ನೀವು ಸೋತಾಗ ಯಾವುದೂ ಸರಿ ಇಲ್ಲ. ಇಂಥ ಒಂದು ದುರ್ಭಿಕ್ಷ ಯೋಗ ಇದೆಯಲ್ಲ, ಅದು ಇವರ ಸೋಲಿಗೆ ಕಾರಣ ಅಷ್ಟೇ ಅಲ್ಲ, ಈ ಸೋಲಿನ ಪ್ರತಿಫಲ ಏನು, ಪರಿಣಾಮ ಏನು ಅಂತಂದ್ರೆ, ಈ ದೇಶದಲ್ಲಿ ಮೂಲಭೂತವಾದಂಥ ಈ ದೇಶದ ಅಸ್ಮಿತೆಯ ಉಗಮ, ಈ ದೇಶದ ಸನಾತನ ಧರ್ಮದ ಪುನರುಜ್ಜೀವನ, ಮುಖ್ಯವಾಗಿ ಹಿಂದೂಗಳು ಇವತ್ತು ಏಕೀಕೃತಗೊಳ್ಳುವ, ಧ್ರುವೀಕರಣಗೊಂಡಂತ ಒಂದು ಲಾಕ್ಷಣಿಕ ಸ್ವರೂಪ ಏನಿದೆ ಅದು ಬಿಹಾರದ ಎಲೆಕ್ಷನ್ನಿನ ಫಲಿತಾಂಶ. ಮೋದಿಯವರ ಮೇಲೆ ನೀವು ಎಷ್ಟೇ ಬೇಕಾದ್ರೂ ವಾಚಾಮ ಗೋಚರ ದಾಳಿ ಮಾಡಿ, NDA ಸರ್ಕಾರದ ಬಗ್ಗೆ ಏನೇ ಬೇಕಾದ್ರೂ ಹೇಳಿ, ಟ್ರಂಪ್ ಹೇಳಿದಂತ ಡೆಡ್ ಎಕಾನಮಿ ಅನ್ನೋದನ್ನ ನೀವು ದೇಶದ ವಿರೋಧ ಪಕ್ಷದ ನಾಯಕನಾಗಿ ಅದನ್ನ ಸಮರ್ಥನೆ ಮಾಡಿ, ಆಪರೇಷನ್ ಸಿಂಧೂರವನ್ನೇ ಪ್ರಶ್ನೆ ಮಾಡಿ, ಪಾಕಿಸ್ತಾನ ಹೇಳಿದ ಎಲ್ಲಾ ಸುಳ್ಳುಗಳನ್ನೂ ಸತ್ಯ ಅಂತ ನಂಬಿ ನಮ್ಮ ದೇಶದ ಮೂರೂ ಪಡೆಗಳ ಮುಖ್ಯಸ್ಥರು, ನಮ್ಮ ದೇಶದ ಗೃಹ ಮಂತ್ರಿ, ನಮ್ಮ ದೇಶದ ರಕ್ಷಣಾ ಮಂತ್ರಿ, ನಮ್ಮ ದೇಶದ ಗೃಹ ಇಲಾಖೆಯ ಕಾರ್ಯದರ್ಶಿಗಳು, ಪ್ರಧಾನಿಗಳು, ವಿದೇಶದ ಮಾಧ್ಯಮಗಳು ಯಾರೇ ಏನೇ ಹೇಳಿ ಆಪರೇಷನ್ ಸಿಂಧೂರದ ಒಂದು ಸಾರ್ವಭೌಮತೆಯನ್ನ, ಶಕ್ತಿ ಪ್ರದರ್ಶನವನ್ನ, ಭಾರತದ ಒಂದು ಶಕ್ತಿಯನ್ನ ಕೊಂಡಾಡಿದ್ರು ಕೂಡ ಅದನ್ನೂ ಕೂಡ ಗೇಲಿ ಮಾಡುವ, ಅದನ್ನು ಕೂಡ ಅವಮಾನಿಸುವಂತ, ನಮ್ಮ ಪಡೆಗಳ ಶಕ್ತಿಯನ್ನ ಕುಂದಿಸುವ ಕೆಲಸಕ್ಕೆ ಕೈ ಹಾಕಿದ್ದನ್ನ ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಯೋಧ್ಯೆಯ ರಾಮನ ಮಂದಿರದ ಉದ್ಘಾಟನೆಯನ್ನ ತಿರಸ್ಕಾರ ಮಾಡಿದ್ದನ್ನ ಯಾರು ಮರೀತಾರೆ ಹೇಳಿ? ಎಷ್ಟು ಅಂತ ತುಷ್ಟೀಕರಣದ ಪರಮಾವಧಿ. ಕರ್ನಾಟಕದ ರಾಜಕೀಯ, ಕರ್ನಾಟಕದ ಆಡಳಿತ, ಅಲ್ಲಿ ನಡೀತಾ ಇರುವಂತ ತುಷ್ಟೀಕರಣ, ಭ್ರಷ್ಟಾಚಾರ, ಇದು ಇಡೀಯದಾದಂಥ ದೇಶದಲ್ಲಿ ಒಂದು ಪಕ್ಷ ಆಡಳಿತಕ್ಕೆ ಬಂದ್ರೆ ಏನಾಗಬಹುದು ಅನ್ನೋದಕ್ಕೆ ಒಂದು ದೊಡ್ಡ ಸಂಕೇತ. ದೇಶ ವಿರೋಧಿ ವಿದೇಶಿ ಶಕ್ತಿಗಳನ್ನ ಪ್ರೈಸ್ ಮಾಡುವ, ಅವರನ್ನ ಒಂದು ರೀತಿಯ ಹುರಿದಂಬಿಸುವ ಕೆಲಸ ಈ ದೇಶದಲ್ಲಿ ಆಗ್ತಾ ಇದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದ್ರೆ ಅವರಿಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳು ಆಗುದಿಲ್ಲ. ವಂದೇ ಮಾತರಂ ಅಂತ ಹೇಳಿದ್ರೆ ರೈಲಲ್ಲೋ ಪಬ್ಲಿಕ್ ಅಲ್ಲೋ ಅವರನ್ನು ಅರೆಸ್ಟ್ ಮಾಡ್ಲಾಗ್ತದೆ.
ನಮ್ಮ ದೇಶ, ನಮ್ಮ ಜನ, ನಮ್ಮ ಸಂಸ್ಕೃತಿ, ನಮ್ಮ ನೆಲ ಅನ್ನುವಂಥ ಪ್ರಜ್ಞೆಗೆ ವಿರುದ್ಧವಾಗಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ರು ಕೂಡ ಅಸ್ಸಾಂನಂತಲ್ಲಿ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದ್ದಾರೆ ಒಂದು ವಾರದ ಹಿಂದೆ. ಅದೇ ನಮ್ಮಲ್ಲಿ ನಿರಂತರವಾಗಿ ಗೋಹತ್ಯೆ ನಡೀತದೆ. ಗೋಹತ್ಯೆಯನ್ನ ತಡೆಲಿಕ್ಕೆ ಹೋದವರನ್ನ ಅತ್ಯಂತ ಕಠಿಣವಾದ ಕಾನೂನನ್ನ ಅಳವಡಿಸಿ ಅಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲಿ ಶಿಕ್ಷಿಸಲಾಗ್ತಾ ಇದೆ. SIRಗೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ರೋಹಿಂಗ್ಯಾಗಳನ್ನ, ನುಸುಳುಕೋರರನ್ನ ಇಲ್ಲಿ ನಕಲಿ ಮತದಾನ ಮತ್ತು ನಕಲಿ ಆಧಾರ್ ಕಾರ್ಡ್ ಅಲ್ಲಿ ಬದುಕುವವರನ್ನ ದೇಶದಿಂದ ಹೊರಗಡೆ ಹಾಕ್ಲಿಕ್ಕೆ ಕಾನೂನು ತಂದ್ರೆ ಅದಕ್ಕೆ ಕಟಾಕಟಿ ಕಟಿಯಾಗಿ ವಿರೋಧವನ್ನು ವ್ಯಕ್ತಪಡಿಸಲಾಗ್ತದೆ. ರೈತರ ಅಭಿವೃದ್ಧಿಗೆ ಅವರ ಬೆಳೆದ ವಸ್ತುಗಳನ್ನ ಅವರೇ ಮಾರಿಕೊಂಡು ಮಧ್ಯವರ್ತಿಗಳನ್ನ ತಪ್ಪಿಸುವಂತ ಒಂದು ಕ್ರಾಂತಿಕಾರಕ ಕಾಯ್ದೆಯನ್ನ ತಂದ್ರೆ ಅದನ್ನೇ ಇಟ್ಟುಕೊಂಡು ಸುಳ್ಳು ಹೇಳಿ ಭ್ರಮೆಯನ್ನ ಹುಟ್ಟುಹಾಕಿ ಆ ರೈತರನ್ನೇ ಎತ್ತು ಕಟ್ಟಿ ಒಂದು ಚರಿತ್ರಾರ್ಹವಾದಂತ ಪ್ರತಿಭಟನೆಯನ್ನು ಮಾಡಲಾಗಿದೆ. ಇಡೀ ಪ್ರಪಂಚದಲ್ಲಿ ನಾಲ್ಕನೆಯ ಅದ್ಭುತ ಆರ್ಥಿಕ ಶಕ್ತಿಯಾಗಿ ಭಾರತ ಉದಯಿಸಿದ್ರೆ ನಮ್ಮ ಆರ್ಥಿಕತೆಯನ್ನೇ ನಮ್ಮ ವಿರೋಧ ಪಕ್ಷದ ನಾಯಕರೇ ವಿರೋಧಿಸುವ ಮಟ್ಟಕ್ಕೆ, ಪ್ರಶ್ನಿಸುವ ಮಟ್ಟಕ್ಕೆ, ಸಂಶಯಿಸುವ ಮಟ್ಟಕ್ಕೆ ಇಳಿಯಲಾಗತ್ತೆ. ಇದೆಲ್ಲದರ ಪರಿಣಾಮ ಏನು? ಇದರ ಎಲ್ಲರ ಪರಿಣಾಮ ಏನು? ಈ ಪರಿಣಾಮವೇ ಬಿಹಾರದ ಎಲೆಕ್ಷನ್ನಿನ ಫಲಿತಾಂಶ. ಕೊನೆಗೂ ದೇಶ ಎಚ್ಚೆತ್ತಿದೆ, ಕೊನೆಗೂ ದೇಶದ ಜನ ಎಚ್ಚೆತ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಕ್ಷುಲ್ಲಕ ಅಂತಂದ್ರೆ, ಈಗ ಮಾತಾಡ್ತಾ ಇರುವಾಗ್ಲೇನೆ ಕಾಶ್ಮೀರದಲ್ಲಿ ಅತ್ಯಂತ ಭೀಕರವಾದಂತ ಬಾಂಬಿನ ದಾಳಿ ನಡೆದಿದೆ. 8ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾತಾಡಬೇಕು. ಈ ಬಿಹಾರದ ಎಲೆಕ್ಷನ್ ಅನ್ನ ಮತ್ತು ಮೊನ್ನೆ ನಡೆದಂತ ದೆಹಲಿಯ ಬಾಂಬ್ ದಾಳಿಯನ್ನ ಸಮೀಕರಿಸಿ ಮಾತಾಡುವ ಕ್ಷುಲ್ಲಕತೆ ಮತ್ತು ಕ್ಷುದ್ರತೆ, ದೇಶದ್ರೋಹಿತನ ಈ ದೇಶದಲ್ಲಿ ನಡೀತದೆ ಅಂತ ಆದ್ರೆ, 2900 ಕೆಜಿಗೂ ಹೆಚ್ಚು ಸ್ಫೋಟಕಗಳನ್ನ ಸಂಗ್ರಹಿಸಲಿಕ್ಕೆ ಡಾಕ್ಟರ್ ಶಾಹೀನ್ ಶಹೀದ್ ಆ ಒಂದು ಭಯೋತ್ಪಾದಕಿ 2ರಿಂದ 2.5 ವರ್ಷ ನಾವು ಪ್ರಯತ್ನ ಮಾಡಿದ್ದೇವೆ ಸಂಗ್ರಹಿಸ್ಲಿಕ್ಕೆ ಅಂತ ಅವಳೇ ಹೇಳಿಕೆ ಕೊಡ್ತಾಳೆ. ಆದ್ರೆ ಇವರು ಹೇಳ್ತಾರೆ, ಬಿಹಾರದ ಎಲೆಕ್ಷನ್ನಿನ ಒಂದು ದಿನದ ಮೊದಲು ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಯಾಕಾಗತ್ತೆ?
ಇದು ಪುಲ್ವಾಮದಂಥದೇ ಒಂದು ಸ್ಟ್ರಾಟಜಿಯೋ? ಇಂಥ ಒಂದು ವಿದ್ರಾವಕ, ಯಾರು ನಿರೀಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಿದ್ದಂಥ ಅಮಾನುಷವಾದಂಥ ಹೇಳಿಕೆಗಳನ್ನ ಕೊಡ್ತಾರೆ ಅಂತ ಆದ್ರೆ, ಈ ಹೇಳಿಕೆ ಕೊಡುವುದಕ್ಕೂ ಬಾಂಬ್ ಬ್ಲಾಸ್ಟ್ ಆಗುವುದಕ್ಕೂ ಎಲೆಕ್ಷನ್ನಿನ ಸೋಲನ್ನ ಮೊದಲೇ ಒಪ್ಪಿಕೊಂಡು ವಿದೇಶಕ್ಕೆ ಹಾರುವುದಕ್ಕೂ ಏನಾದರೂ ಇಂಟರ್ಲಿಂಕ್ ಇದೆಯೇ ಅಂತ ಯೋಚನೆ ಮಾಡಿದ್ರೆ ತಪ್ಪೇನಿದೆ ಹೇಳಿ? ಅಂದ್ರೆ ಈ ಎಲ್ಲವೂ ಕಾರಣ. ನಿಮಗೆ ದೇಶದ ಈಗ ನಾಳೆ ಎಲೆಕ್ಷನ್ ಅನ್ನ ಎದುರಿಸಲಿಕ್ಕೆ ಬರುವವರಿಗೆ ನಾನು ಬಂದ್ರೆ ಏನ್ ಮಾಡ್ತೇನೆ, ಮೋದಿ ಅವರು ಹೀಗೆ ಮಾಡಿದ್ದಾರೆ, ನಿತೀಶ್ ಕುಮಾರ್ ಈ ತರ ಮಾಡಿದ್ದಾರೆ, ನಾವು ಬಂದ್ರೆ ಇದಕ್ಕಿಂತ ಇನ್ನೂ ಗಟ್ಟಿಯಾದಂತ ರಚನಾತ್ಮಕವಾದಂತ ಅಭಿವೃದ್ಧಿಶೀಲವಾಗಿ ನಾವು ಏನ್ ಕೆಲಸ ಮಾಡ್ತೇವೆ ಅನ್ನೋದ್ರ ಬಗ್ಗೆ 1 2 3 ಅಂತ ಪ್ರಣಾಳಿಕೆ ಇಲ್ಲ. ಮನೆಗೊಂದು ಸರ್ಕಾರಿ ಉದ್ಯೋಗ, how it is possible, ಹೇಗೆ ಸಾಧ್ಯ ಇದೆ? ಕರ್ನಾಟಕದಲ್ಲಿ ಬಿಟ್ಟಿ ಭಾಗ್ಯವನ್ನ ಘೋಷಿಸಿ ಅದನ್ನ ಸರಿಯಾದ ರೀತಿಯಲ್ಲಿ ಕೊಡ್ಲಿಕ್ಕಾಗ್ದೇನೆ ದಿವಾಳಿತನದಿಂದ ಒದ್ದಾಡಿ ಕಂಡ ಕಂಡಲ್ಲಿ ಅದಕ್ಕೆ ಟ್ಯಾಕ್ಸ್ ಹಾಕ್ತಾ ಇದ್ದೀರಿ. ಇಂಥ ಪರಿಸ್ಥಿತಿಯನ್ನು ಕಣ್ಣಲ್ಲಿ ಕಾಣ್ತಾ ಇದ್ದೇವೆ ನಾವು. ರಿಜಿಸ್ಟ್ರೇಷನ್ ಪರಿಣಾಮ ಏನಾಗಿದೆ, ಎಲ್ಲೆಲ್ಲಿ ಟ್ಯಾಕ್ಸ್ ಹಾಕ್ತಾ ಇದ್ದೀರಿ? ಇನ್ನು ಮುಂದಿನ ದಿನಗಳಲ್ಲಿ ಸ್ವಂತ ಕಾರು ಟ್ಯಾಕ್ಸ್ ಕಟ್ಟದವನು ಅವನು, ಅವನದೇ ದುಡ್ಡು, ಆದ್ರೆ ಅವನೇ ಒಬ್ಬನೇ ತಿರುಗಾಡಿದ್ರೆ ಅವನ ಮೇಲೂ ಟ್ಯಾಕ್ಸ್ ಹಾಕುವಂತ ಯೋಜನೆ ತಯಾರಾಗ್ತಾ ಇದೆ. ಇಂಥ ಬಿಟ್ಟಿ ಭಾಗ್ಯಗಳನ್ನೇ ಘೋಷಿಸುವ, ಯಾವುದೇ ಅಭಿವೃದ್ಧಿ ಬಗ್ಗೆ ಮಾತಾಡದೇ ಇರುವ, ಬಿಹಾರಕ್ಕೆ ರಸ್ತೆಗಳು ಯಾಕೆ, ಬಿಹಾರಕ್ಕೆ ಇನ್ನೊಂದು ಯಾಕೆ, ಮಗದೊಂದು ಯಾಕೆ, ಆ ರೀತಿಯ ಅಪ್ರತಪ್ರ ಮಾತಾಡುವ, ಎಲೆಕ್ಷನ್ ಚೋರಿ, ಮತ ಚೋರಿ, ಮತ ಚೋರಿ, 136 ಸೀಟ್ ಗೆದ್ದಲ್ಲಿ ಮತ ಚೋರಿ ಆಯ್ತಾ ಇಲ್ವಾ ಅನ್ನೋ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಎಲ್ಲೆಲ್ಲಿ NDA ಗೆಲ್ತದೋ, ಎಲ್ಲೆಲ್ಲಿ BJP ಗೆಲ್ತದೋ ಅಲ್ಲೆಲ್ಲ ಮತ ಚೋರಿ. ಭಯೋತ್ಪಾದಕತೆಯ ರುದ್ರತಾಂಡವದ ದೆಹಲಿ ಸ್ಫೋಟದ ಬಗ್ಗೆ LOP ಮಾತಾಡುವುದಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಸಾಂತ್ವನ ಹೇಳುವುದಿಲ್ಲ, ಸರ್ಕಾರವನ್ನ ವಿರೋಧಿಸಿಯೂ ಸ್ಟೇಟ್ಮೆಂಟ್ ಕೊಡುವುದಿಲ್ಲ. ಬಿಹಾರದ ಎಲೆಕ್ಷನ್ ಬಗ್ಗೆ ಇದು ಸುಳ್ಳುಗಳ ಸರಮಾಲೆಯ ವಿಜಯ. ಚುನಾವಣಾ ಆಯೋಗ ಮತ್ತು NDA ಅಥವಾ ಆಡಳಿತ ಪಕ್ಷದ ಒಗ್ಗೂಡಿ ಮಾಡದಂತ ಮತಚೋರಿಯ ಪರಿಣಾಮ, ಈ ರೀತಿ ಸ್ಟೇಟ್ಮೆಂಟ್. ಬಾಂಬ್ ಬ್ಲಾಸ್ಟ್ ಬಗ್ಗೆ ಮೌನ.
ಈ ರೀತಿಯ ಸ್ವಯಂ ಕಾರ್ಯ ಏನಿದೆಯಲ್ಲ, ಅದೇ ಕಾಂಗ್ರೆಸ್ಸಿನ ಧೂಳಿಪಟಕ್ಕೆ ಕಾರಣ, ಬೇರೆ ಯಾರೂ ಅಲ್ಲ. ಮತಚೋರಿ ಮತಚೋರಿ ಅಂತ ಹೇಳಿದಾಗ, ಬ್ಯಾಲೆಟ್ ಪೇಪರು ಅಂತ ಹೇಳಿದಾಗ, EVM ಅಂತ ಅಂದಾಗ ಸುಪ್ರೀಂ ಕೋರ್ಟೇ ತಪರಾಕಿ ಹಾಕಿತ್ತು. ಬಿಹಾರದ ಎಲೆಕ್ಷನ್ನಿನ ಮೊದಲು 10 ಕಡೆ ಇದನ್ನ ಚೆಕ್ ಮಾಡಿ ಎಲ್ಲಾ ಪಕ್ಷಗಳು ಒಮ್ಮತಕ್ಕೆ ತಂದ ಮೇಲೇನೆ ಅಲ್ಲಿ ಎಲೆಕ್ಷನ್ ಅನ್ನ ಘೋಷಣೆ ಮಾಡಲಾಯಿತು, ಮತದಾನ ಮಾಡಿಸಲಾಯಿತು. ನಿಮ್ಮ ಹತ್ರ ಯಾವ ಸಾಕ್ಷಿಗಳಿದೆ, ನಿಮ್ಮ ಹತ್ರ ಯಾವ ಒಂದು ಮಾಹಿತಿ ಇದೆ, ಅದನ್ನು ತಗೊಂಡು ಬನ್ನಿ, ಕೋರ್ಟ್ಗೆ ಹೋಗಿ ಮಾತಾಡಿ, ಕಟ್ಲೆ ಮಾಡಿ, ಕಾಯ್ದೆ ಕಾನೂನು ಪ್ರಕಾರ ನಮ್ಮನ್ನು ಪ್ರಶ್ನಿಸಿ ಅಂತ ಸ್ವತಃ ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ. ಅವರು ಗೆದ್ದಲ್ಲಿ ಎಲೆಕ್ಷನ್ ಕಮಿಷನ್ ಸರಿ ಇದೆ, ಚುನಾವಣಾ ಆಯೋಗ ಸರಿ ಇದೆ. ಅವರು ಸೋತ್ರೆ ಚುನಾವಣಾ ಆಯೋಗ ಸರಿ ಇಲ್ಲ. ಯಾವುದೇ ಜಿಜ್ಞಾಸೆಯನ್ನ ಮಾಡಿ ಗೆಲ್ಲುವುದಕ್ಕೆ ಕಾಂಗ್ರೆಸ್ಸಿಗೆ ಇರಬಹುದಾದಂತ 5 ಕಾರಣಗಳನ್ನು ಕೊಡಿ ಅಂತಂದ್ರೆ ಒಂದೇ ಒಂದು ಕಾರಣವೂ ಇಲ್ಲ. ಆದ್ರೆ ಒಂದು ಮಾತ್ರ ಸತ್ಯ, ಇದು ಪರಮ ಸತ್ಯ ಏನು ಅಂತಂದ್ರೆ, ಕಠೋರ ಸತ್ಯ, ಕರಾಳ ಸತ್ಯ ಏನು ಅಂತಂದ್ರೆ, ನೀವು ಬಹುಸಂಖ್ಯಾತರ ನೆತ್ತಿಯನ್ನ ಮೆಟ್ಟಿ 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 ಮುಕ್ಕಾಲು ಶತಮಾನ ತಳ್ಳಿದ್ರಲ್ಲ, ಈಗ 11 ವರ್ಷದಲ್ಲಿ ನಮ್ಮನ್ನು ಎತ್ತಿ ಹಿಡಿಯುವ, ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ, ನಮ್ಮ ಅಸ್ಮಿತೆಯನ್ನ ಎತ್ತಿ ಹಿಡಿಯುವ, ನಮ್ಮ ಆರಾಧನಾ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ, ನಮ್ಮ ಇಡೀ ಸನಾತನ ಧರ್ಮವನ್ನ ಎತ್ತಿ ಹಿಡಿಯುವ, ಅದರ ಜೊತೆ ಜೊತೆಗೆ ಭಾರತವನ್ನ ವಿಶ್ವಗುರುವಾಗಿಸುವ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಇಡೀ ಪ್ರಪಂಚದಲ್ಲೇ ಒಂದು ಭಾರತದವನ್ನ ಬೆಳಗಿಸುವ ಒಬ್ಬ ಭವ್ಯ ನಾಯಕ ಬಂದಿದ್ದಾನೆ. ನಾವು ಅವರೊಟ್ಟಿಗೆ ನಿಲ್ಲತಕ್ಕದ್ದು ನಿಲ್ಲಬೇಕು ಅನ್ನುವಂಥ ಒಂದು ಸಮಗ್ರ ಸಮಷ್ಟಿ ತೀರ್ಮಾನದ ಒಂದು ಸಂಕೇತ ಏನಾದರೂ ಇದ್ರೆ ಬಿಹಾರದ ಈ ಸುನಾಮಿ ವಿಜಯ. ಇದು ಕೇವಲ ಎಲೆಕ್ಷನ್ನಿನ ಮತ ಎಣಿಕೆಯ ಒಂದು ಫಲಿತಾಂಶ ಅಷ್ಟೇ ಅಲ್ಲ, ಇದು ಭಾರತದ ಸೋತ ಮನೋಭಾವದ ಮನಸ್ಸಿನ ಬಹುಸಂಖ್ಯಾತರ, ದೇಶಿಕರ, ಸನಾತನಿಗಳ, ಈ ದೇಶವನ್ನ ನನ್ನದು ಅಂತ ಭಾವಿಸುವವರ ಧ್ರುವೀಕರಣದ ಒಂದು ಶಕ್ತಿ ಪ್ರದರ್ಶನ ಮತ್ತು ಇದು ಭಾರತದ ಭವಿಷ್ಯ ಅಂತ ನಾನು ಭಾವಿಸ್ತೇನೆ. ಬಿಹಾರದಂತ ಎಲೆಕ್ಷನ್ನಿನ ಫಲಿತಾಂಶ ಇನ್ನು ಮುಂದೆ ಬರುವ ಪ್ರತಿ ಚುನಾವಣೆಯ ಫಲಿತಾಂಶವಾಗಿ ಪ್ರಕಟಗೊಳ್ಳಲಿದೆ. ಭಾರತ ಬದಲಾಗಿದೆ, ಭಾರತ ಬದಲಾದ ಮನೋಭಾವದಲ್ಲಿ ಬದುಕ್ತಾ ಇದೆ ಮತ್ತು ತನ್ನನ್ನ ತಾನು ಅರಿವಿಗೆ ಒಡ್ಡಿಕೊಂಡಿದೆ. ಬಿಹಾರದಂತ ಬಿಹಾರದಲ್ಲೇ ದಾಖಲೆಯ ಮತದಾನ ಆಗಿದ್ದಿದ್ರೆ ಎಚ್ಚೆತ್ತ ಮತದಾರರ ಮತ್ತು ಈ ದೇಶಿಕರ ಒಂದು ಪ್ರಜ್ಞೆ ಮತ್ತು ಪ್ರವಾಹಕ್ಕೆ ಇದು ಸಾಕ್ಷಿ ಪ್ರಜ್ಞೆ.
ಕೇವಲ ಫಲಿತಾಂಶ ಅಲ್ಲ, ಇದು ಭಾರತದ ಭವಿಷ್ಯ, ಭಾರತದ ಒಳಗಿನ ಮನಸ್ಸುಗಳ ಕುದಿತದ ಪರಿಣಾಮ. ನಮ್ಮನ್ನ ಮೆಟ್ಟಿ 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 ಅಧೋಗತಿಗೆ ಮತ್ತು ಪಾತಾಳಕ್ಕೆ ತಳ್ಳುವಂತ ಒಂದು ಪ್ರಯತ್ನದ ಆ ಇಡೀ ಅದರ ವಿರುದ್ಧ ಸೆಟೆದೆದ್ದ ಮತದಾರನ ಮತ್ತು ಭಾರತೀಯನ ಒಂದು ಶಕ್ತಿ ಪ್ರದರ್ಶನ ಇದು. ನಿನ್ನೆ ಫಲಿತಾಂಶ ಬಂದ ಬಳಿಕ ಸಂತುಷ್ಟೀಕರಣ ಮತ್ತು ತುಷ್ಟೀಕರಣದ ಮಧ್ಯೆಯ ವ್ಯತ್ಯಾಸವನ್ನ ಮೋದಿ ಅವರು ಅದ್ಭುತವಾಗಿ ಹೇಳಿದರು. ತುಷ್ಟೀಕರಣದ ರಾಜಕಾರಣ ಮಾಡಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಸಾಕ್ಷಿಯು ಸಿಕ್ಕಿದೆ. ಸಂತುಷ್ಟೀಕರಣದ ರಾಜಕಾರಣವನ್ನ ಮಾಡಿದ್ರೆ ಜನ ಯಾವ ರೀತಿ ನೆತ್ತಿಯ ಮೇಲೆ ಹೊತ್ತು ಸಂಭ್ರಮಿಸ್ತಾರೆ ನಮ್ಮನ್ನ ಮತ್ತು ಆಯ್ಕೆ ಮಾಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ವಿಕಸಿತ ಭಾರತದ ಕನಸಿಗೆ ಇಂಬು ಕೊಟ್ಟಂತ ಫಲಿತಾಂಶ ಇದು, ಪ್ರಧಾನಿ ಮೋದಿ ಅವರು ಹೇಳಿದರು. ಭಾರತ ಯಾವ ರೀತಿಯಲ್ಲಿ ಮುಂದೆ ಕಾಣಿಸ್ಕೊಳ್ಬೇಕು, ಬಿಹಾರದ ಅಭಿವೃದ್ಧಿ ಯಾವ ರೀತಿಯಲ್ಲಿ ಜನ ನಿರೀಕ್ಷಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಫಲಿತಾಂಶ ಸಾಕ್ಷಿ. ಇಂದಿನಿಂದಲೇ ಬಿಹಾರಿಗರ ಕನಸು ನನ್ನ ಪ್ರಾಣಕ್ಕೆ ಸಮಾನ ಅಂತಂದ್ರು. ಹಾಗಾಗಿ ಈ ಬಿಹಾರದ ಎಲೆಕ್ಷನ್ನಿನ ಒಟ್ಟು ಪರಿಣಾಮ ತುಷ್ಟೀಕರಣದ ರಾಜಕಾರಣದ ಅಂತ್ಯವನ್ನ, ಸಂತುಷ್ಟೀಕರಣದ ರಾಜಕಾರಣದ ಒಂದು ಇಡೀ ವ್ಯಾಪಿಸುವಿಕೆಯನ್ನ ಸಂಕೇತಿಸ್ತದೆ ಅಂತ ನಾನು ಭಾವಿಸ್ತೇನೆ. NDAಯ ಗೆಲುವು ಭಾರತೀಯತೆಯ ಗೆಲುವು, NDAಯ ಗೆಲುವು ನಮ್ಮ ದೇಶೀಯತೆಯ ಗೆಲುವು, ನಮ್ಮ ಅಸ್ಮಿತೆಯ ಗೆಲುವು, ನಮ್ಮತನಕ್ಕೆ, ನಮ್ಮ ದೇಶದ ಮೂಲ ನಾಗರಿಕರಿಗೆ, ಬಹುಸಂಖ್ಯಾತರಿಗೆ ನೀವು ನಿರಂತರವಾಗಿ ಅನ್ಯಾಯ ಮಾಡಿದರೆ ಕೊನೆಗೂ ಅವರು ಸುನಾಮಿ ತರ ಹೇಗೆ ಎದ್ದು ನಿಲ್ತಾರೆ ಅನ್ನೋದಕ್ಕೆ ಬಿಹಾರದ ಫಲಿತಾಂಶ ಸಾಕ್ಷಿಯಾಗಿದೆ. ಭಾರತ ಬದಲಾಗಿದೆ, ಬದಲಾಗ್ಲಿಕ್ಕಿದೆ. ಮತ್ತು ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ಈ ಒಂದು ಸಮ್ಯಕ್ ಜೋಡಿ ಭಾರತವನ್ನ ಬೇರೆಯೇ ದಿಕ್ಕಿಗೆ ಕೊಂಡೊಯ್ಯುವಂತ ಒಂದು ಅದ್ಭುತ ಕೆಲಸವನ್ನ ಮಾಡಿದೆ. ಇದು ಇಡೀ ಭಾರತದ ಕಣ ಕಣದಲ್ಲೂ, ಪ್ರದೇಶ ಪ್ರದೇಶಗಳಲ್ಲೂ, ಪ್ರತಿ ರಾಜ್ಯಗಳಲ್ಲೂ ಧ್ವನಿಸ್ತದೆ, ಧ್ವನಿಸಬೇಕು. ಮತ್ತೆ ನಾವೆಲ್ಲರೂ ಇದೇ ಜಾಗೃತ ಪ್ರಜ್ಞೆಯನ್ನ ವ್ಯಾಪಕವಾಗಿ ಇದನ್ನ ಉಳಿಸಿಕೊಂಡು ನಾವು ಭಾರತವನ್ನ ಬೇರೆಯೇ ದಿಕ್ಕಿಗೆ ಕೊಂಡೊಯ್ದು ವಿಶ್ವಗುರು ಆಗಿಸುವ 2048ರಲ್ಲಿ ಅಭಿವೃದ್ಧಿ ಭಾರತವನ್ನ ಕಟ್ಟಬೇಕು, ಕಾಣಬೇಕು ಅಂತ ಕನಸು ಕಾಣುವ ಮೋದಿಯವರಿಗೆ, ಆ ತಂಡಕ್ಕೆ ನಾವು ಮತಶಕ್ತಿಯನ್ನ ಕೊಡಬೇಕು ಅಂತ ಇವತ್ತು ಬಿಹಾರದ ಜನತೆಯನ್ನು ತೀರ್ಮಾನ ಮಾಡಿದಾರಲ್ಲ, ಈ ತೀರ್ಮಾನ ಸಾರ್ವತ್ರಿಕಗೊಳ್ತದೆ, ನೆನಪಿಡಿ.
ಇದು ಭಾರತದಾದ್ಯಂತ ಧ್ವನಿಸ್ತದೆ. 2028ರಲ್ಲೂ ಇದೇ ಧ್ವನಿ ಮೊಳಗುತ್ತದೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಸಂದೇಹ ಬೇಡ. ನಮಸ್ತೆ.